ಅದಾತ್ ಶೇಖರ, ಈಗ ಮನ್ಯಾಗರ ಅವ್ವ ಸುಖವಾಗದಾಳಿಲ್ಲ?
ಏ ಸುಖವಾಗಿದಾಳ್ರಿ, ಆರಾಮ್ ಊಟ ಮಾಡ್ತಾವ, ಎಲ್ಲಾ ಮಾಡ್ತಾವ.
ಹಾ,
ಆದ್ರೂ ಆಕಿ ಮನುಷ್ಯನೊಳಗ ಮಗ ಅನ್ನೋ ಕೊರಗ ಹೆಚ್ಚೈತ್ ನೋಡ್ರಿ.
ಯಾರಿಗ್ ಬಿಡ್ತೈತಿ? ಹೆತ್ತ ತಾಯಿ ಅಲ್ಲೇನು? ಒಂದ್ ತಾಯಿ ಒಂದ್ ಮಗುನ ಹೆರಬೇಕಾದ್ರ ಒಂದೊಂದು ನೋವಿನ ಚೀರ್ವಿಕೆ ಇರ್ತೈತಲ್ಲ, ಆ ಚೀರ್ವಿಕೆ ಋಣ ತೀರ್ಸಕ್ಕ ಮಕ್ಕಳದ ನಮ್ಮಿಂದ ಸಾಧ್ಯ ಇಲ್ಲ.
ಹೌದ್
ಹೌದಾ?
ಹೌದು.
ಅಂದಾಗ ಮಗ ಅನ್ನವ ಸ್ವಲ್ಪ ತಾಯಿ ನೆನೆಸ್ತಾನ?
ಇಲ್ಲ ಇಲ್ಲ ಅಲ್ರಿ, ಗುಡಿಯ ಬಿಟ್ಟು ಹೋಗಿದ ಮಗ ಅನ್ನೋ ಅದರ ಸುದ್ದಿ ಎಲ್ಲಿ ಅದ ಅನ್ನೋದ ಗೊತ್ತಾಗಿಲ್ಲ.
ಆ ತಾಯಿಗೆ ನನ್ನ ಹೆತ್ತ ತಾಯಿ ಅಂತ ಸಾಕಾಕತ್ತಿರಲ್ಲ, ಇದು ನಿಮ್ಮ ದೊಡ್ಡ ಗುಣ.
ಅಲ್ರಿ, ಏನ್ ದೇವ್ರು ನಾವರ ಏನ್ ಮಾಡೋದು, ತಾಯಿನ ಆಕಿನ ರೂಪದಾಗ ಕಾಣ್ಬೇಕು ಅನ್ನುವಂತ ಒಂದು ಉದ್ದೇಶದಿಂದ ತಗೊಂಡಿನಿ.
ಆ ತಾಯಿ ಮಗ ಹೆಂಗ ಕೊರಗುಕೊಂತ ತಿರುಗಾಡಕತ್ತಾನ ಅನ್ನೋದನ್ನ ನಾ ನೋಡೀನಿ.
ಹಾ
ಆ ದೇವಸ್ಥಾನದ ಹತ್ರ ಬರ್ತಾನ, ನೋಡ್ತಾನ, ಮತ್ತ ಹೊಕ್ಕಾನ. ಮೊನ್ನೆ ನನ್ಗೆ ಭೇಟಿಯಾಗಿದ್ದ, ನಾನು ನಿಮಗೆ ಹೇಳಿಲ್ಲ.
ಏ ಅಡ್ಡಿ ಇಲ್ರಪ್ಪ, ನೀವು ಗಣ ಬೆರಿಕೆದ್ರಿ ಬಿಡು.
ಅಲ್ಲಪ್ಪ, ಇದು ತಾಯಿನ ಬಿಡೋದ್ ಪದ್ಧತಿ ಇಲ್ರಿ, ಹಿಂಗಾಗೈತೆ ನನ್ನ. ಇಲ್ಲ, ನಿನ್ ತಾಯಿ ಎಲ್ಲೂ ಹೋಗಿಲ್ಲ, ನನ್ನ ದೋಸ್ತ ಜಿಗರಿ ದೋಸ್ತ ಶೇಖರಪ್ಪ ಕರ್ಕೊಂಡ್ ಹೋಗ, ನಿನ್ನ ತಾಯಿನ ತನ್ನ ತಾಯಿ ಅಂತ ತನ್ನ ಮನ್ಯಾಗ ಸಾಕಾಕತ್ತಾನೋ ಹುಚ್ಚ ಅಂತ ಬುದ್ಧಿ ಹೇಳಿನಿ ಅವಂಗ.
ಬರಾಬರಿ.
ಏ ಕಾಲಿಗೆ ಬಿದ್ದ ಹುಡುಗ ಪಾಪ, ಬಹಳ ನರ್ವಸ್ನು ಆಗ್ಯಾನ. ಹೆಂಡತಿ ಮಾತು ಕೇಳಿ ಹಂಗ್ ಮಾಡಾಕತ್ತಾನಂತ.
ಓ ಹಿಂಗೈತಿ.
ಬಂದು ಬಳಗ ನಮ್ ಸಲ ಬಿಟ್ಟು ಬಂದಿರ್ತಾರಂದ್ರ ಹೆಂಡತಿನೂ ಬೇಕು. ಆದ್ರ ಹೆಂಡತಿ ಬರಾಕ ಕಾರಣ ಯಾರಪ್ಪ? ತಾಯಿ ಅಲ್ಲ.
ಹೌದು.
ಹೆಣ್ಣಿಗೆ ಗೌರವ ಕೊಡಬೇಕು, ಆದ್ರ ಅದಕ್ಕೆ ಮೂಲ ತಾಯಿ. ನಿನ್ನ ಹೆಂಡತಿಗೆ ಹೇಳಿ ರಮಸು, ನನ್ನ ತಾಯಿ ಸೇವೆ ಮಾಡಂತ ಹೇಳು, ಅಕ್ಕಿಗೂ ಬುದ್ಧಿ ಹೇಳು, ಅಕ್ಕಿಗೂ ಬುದ್ಧಿ ಹೇಳಿ ಕೂಡ್ಸು ಒಂದು. ಇಲ್ಲ ಅಂದ್ರ ಮತ್ ನೀ ನಮ್ ಶೇಖರಪ್ಪಗ್ ಭೇಟಿ ಆಗು, ಸೀದಾ ಅಲ್ಲಿ ಮನೆಗೆ ಹೋಗು, ಅಲ್ಲೇ ಗುಡಿ ಹತ್ರ ಹೋಗಿ ಯಾರಿಗೆ ಬೇಕಾದವ್ರಿಗೆ ಕೇಳು, ಶೇಖರಪ್ಪ ಅವ್ರ ಮನೆ ಎಲ್ಲಿ ಐತೆ ಅಂತೇಳಿ ಹೇಳ್ತಾರ ಅಂತ ಹೇಳಿನಿ.
ಹಾ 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 ಬರಾಬರಿ.
ಬರ್ತಾನವ ಇವತ್ತಿನ ನಾಳೆ ಬರತಾನ. ಅವಂಗ ಸ್ವಲ್ಪ ಪ್ರಾಬ್ಲಮ್ ಐತಿ ಶೇಖರಪ್ಪ,
ಹಾ, ಅವು ಪ್ರಾಬ್ಲಮ್ ಐತ್ಯಾ? ಏನೈತೆ ಅಂತದು?
ಕೆಲಸ ಆಟಕಾಟ, ಹೆಂಡತಿ ದಿಮಾಕಿನ, ಇನ್ನ ಮನಿ ಇಲ್ಲ, ಆಸ್ತಿ ಇಲ್ಲ, ಅಂತಸ್ತಿಲ್ಲ, ಒಂದು ಬಾಡಿಗೆ ಮನ್ಯಾಗ ಅದಾರ. ಅದಕ್ಕ ನೀವು ದೊಡ್ಡ ಮನಸ್ಸು ಮಾಡಿ ಹೆಂಗ ಅವಂಗ ತಾಯಿ ಅಂತ ತಿಳ್ಕೊಂಡಿರಿ, ಅವಂಗೊಬ್ಬ ತಮ್ಮ ಅಂತ ತಿಳ್ಕೊಂಡ್ ಬಿಟ್ರ ಏ ನಿಮ್ ಮನ್ಯಾಗ ತಾಯಿ ಮಗ ಕೂಡಿ ಸುಖವಾಗಿರ್ತಾರ್ರಿ ಶೇಖರಪ್ಪ.
ಯಾರ್ ಬ್ಯಾಡ ಅಂತಾರ್ರಿ? ನೀವು ಮುದ್ನಂತ ಮಾತು ಹೇಳಕತ್ತೀರಿ. ನಾನು ಒಂಟಿ ಜೀವನ ಸಾಕಾಗಿ ಹೋಗೈತಿ. ಅವನು ಒಬ್ಬ ಬಂದು ನಮ್ಮ ತಮ್ಮನ ರೂಪದಾಗ ನಾನು ಮನಾಕಿದ್ರು ಸಾಕು. ತಾಯಿ ಹೆಂಗ ನೋಡ್ಕೊಂತೀನಿ, ಅವನು ನನ್ನ ತಮ್ಮ ಅಂತ ನೋಡ್ಕೊಂತೀನಿ.
ಬಾಳ್ ಚಲೋ ಆತು ನೋಡ್ರಿ. ಒಂದ ಹೊಟ್ಟೆಗೆ ಹುಟ್ಟಿದ ಅಣ್ಣತಮ್ಮರು ಬ್ಯಾರೆ ಆಗಾಕತ್ತಾರ. ಇಂಥದ್ರಾಗ ನೀವು ಆಕಿನ್ ತಾಯಿ ಅಂತ ನಂಬಿರಿ, ಆಕಿಗೆ ಹುಟ್ಟಿದ ಮಗನು ನನ್ನ ತಮ್ಮ ಅನ್ನಕತ್ತಿರಲ್ಲ, ಇದು ನಿಮ್ ದೊಡ್ಡ ಗುಣನ.
ಏನ್ ಮಾಡುದ್ರಿ, ಈಗ ಆ ತಾಯಿ ಬಂದಿಂದ ನನ್ನ ತಾಯಿ ಇಲ್ಲ ಅನ್ನೋ ಕೊರಗಂತೂ ಹೋಗೈತಿ.
ಹಾ
ನಾನ್ ಹೆಂಡ್ತಿನೂ ವಾಡ ಐತಿ ರಗಡು.
ಹಾ
ಆದ್ರ ಆಕಿ ಏನ್ ಹೇಳ್ಬೇಕಾದ್ರ ಬುದ್ಧಿ ಹೇಳಿ ಈಗ ಹೊಂದಾಣಿಕೆ ಮಾಡಕತ್ತೀನಿ.
ಹೌದಲ್ಲ
ಅದೇ ಪ್ರಕಾರ ಇವನು ಬಂದ್ರ ನನ್ನ ಹೆಂಡತಿಗೂ ತಿಳಿಸಿ ಹೇಳಿ, ಆ ತಾಯಿಗೂ ತಿಳಿಸಿ ಹೇಳಿ, ತಾಯಿ ಮಗಳು ಒತ್ತಟ್ಟಿರ್ತಾರ. ಆ ತಾಯಿ ದಿವ್ಸ ಆಕಿನ ಮುಖ ನೋಡೋದು ನನಗ ತ್ರಾಸ ಆಗ್ಬಿಟ್ಟೈತಿ.
ಹೌದಲ್ಲ.
ಮಗ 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 ಅಂತ ಹಲಪ್ತಾಳ. ಅದಕ್ಕ ನೀವು ಕರ್ಕೊಂಡ್ ಬಂದ್ರಿ ಅಂದ್ರ ಆ ತಾಯಿದು ಕೊರಗಳು ದೂರ ಆಗತ್ತ, ನನಗೂ ನನ್ನ ಕುಟುಂಬನೂ ಹೆಚ್ಚಾಗತ್ತ. ಇಷ್ಟ ಮಾಡಿ ಪುಣ್ಯ ಕಟ್ಕೊಂಡ್ರ ಸಾಕ್ ನೋಡ್ರಿ.
ಪುಣ್ಯ ಕಟ್ಕೊಳಕ ನಾ ಯಾರು ಶೇಖರಪ್ಪ? ಇದು ಪುಣ್ಯದ ಕೆಲಸ ಶೇಖರಪ್ಪ, ಪುಣ್ಯದ ಕೆಲಸ ಮಾಡೇ ಮಾಡೋಣ.
ಮಾಡ್ ಮಾಡ್ರಿ ಅಷ್ಟು ಇರ್ಲಿ, ಅಷ್ಟ್ ಕೆಲಸ ಮಾಡಿಬಿಡ್ರಿ ಸಾಕು.
ಆಯ್ತು ಬರ್ರಲ್ಲ, ಮಾತಾಡ್ಕೊಂಡು ಹಾ
ನಡ್ರಿ ನಡ್ರಿ ಹೋಗೋಣ. ಹ್ಞೂ.
ಅಜ್ಜ, ನಾ ಇಲ್ಲಿ ಬಂದೇನಿ.
ಸಾವಕಾಶ ಆಡು, ಎಲ್ಲರ ಬರುವಲ್ಲಿಕ್ಕ ನೀನು.
ನಮಸ್ಕಾರ ರೀ.
ನಮಸ್ಕಾರ ನಮಸ್ಕಾರ. ಏನ್ ಚೆನ್ನಾಗಿದ್ದೀರಾ?
ನಮಸ್ಕಾರ, ಆರಾಮದಿರ್ಲ?
ನಾವ್ ನೀವು ಚ ಆರಾಮದಿರಲ್ಲ?
ಹಾ ಆರಾಮದೀವ್ರಿ.
ಹ,
ಏನ ಸ್ವಲ್ಪ ಮಾತಿತ್ತು ಹಂಗ ಬಂದಿದ್ವಿ ನಾವು ಶೇಖರಪ್ಪ ಕೂಡಿ. ನೀವು ಇಲ್ಲೇ ಕಂಡ್ರಲ್ಲ, ಬಹಳ ಚಲೋ ಆತ್ ನಮಗ. ಹೌದು, ಏನ್ ಮೊಮ್ಮಗನ ಕರ್ಕೊಂಡು ಆಡಕ್ ಬಂದಿದ್ರಿ?
ನಮ್ಮ ವಯಸ್ಸು ಏನು ಸಂತೋಷಪ್ಪ, ಮೊಮ್ಮಕ್ಕಳು ಕರ್ಕೊಂಡು ಆಟ ಆಡುವುದು, ದೇವ್ರ ಜ್ಞಾನ ಮಾಡುದು ಇದ ಅಲ್ಲ.
ಹೌದ್ ಹೌದ್ ಹೌದ, ಬರೋಬರಿ ಬಿಡ್ರಿ. ಬರ್
ಹೌದ್ ಸರ, ಮತ್ ವಯಸ್ಸಾದ್ಮೇಲೆ ಏನೈತಿ, ಮಕ್ಳು ಸೇವೆ ಮಾಡುದು, ದೇವ್ರ ಧ್ಯಾನ ಮಾಡುದು.
ವಯಸ್ಸು ಅವ್ರಿಗೆ ಆದಂಗ ನಮಗೂ ಆಕೈತಿ. ಆ ವಯಸ್ಸು ನಮಗೂ ಬರ್ತೈತಿ ಅನ್ನೋ ಖಬರ್ ಇತ್ತು ಅಂದ್ರ ಮನುಷ್ಯ ಸುದ್ದಿರ್ತಾನ.
ಸಂತೋಷಪ್ಪ, ನಿನ್ನ ವಯಸ್ಸು ಸಣ್ಣದಿದ್ರು ಕೂಡ ಅನುಭವ ಆದವ್ರಕ್ಕಿಂತ ಹೆಚ್ಚಿಗೆ ನಿನಗೆ ವಯಸ್ಸಾದವ್ರಕ್ಕಿಂತ ಅನುಭವ ಆಗೈತಿ. ನಾಳೆ ನಿನಗೆ ವಯಸ್ಸಾದಾಗ ಈ ಚಿಂತೆನೇ ಬರುದಿಲ್ಲ ನೋಡು.
ಹೌದ್ರಿ, ಹಿರಿಯರಿಗೀಗ ಅಣಕ ಮಾಡಬಾರ್ದು ಅಂತಾರ. ಯಾಕಂದ್ರ ನಾಳೆ ನಾವು ವಯಸ್ಸಾದಾಗ ಸಣ್ಣವ್ರು ನಮ್ಗ ಅಣಕ ಮಾಡಕತ್ತಾರ.
ಬಿಡ್ತಾರನ್ರಿ? ಈ ನೋಡ್ರಿ, ನಾವ್ ಮಾಡಿದ ಕರ್ಮ ನಮಗ್ ಬಿಡುದಿಲ್ಲ.
ಹೌದೌದು
ಈಗ ಈ ವಯಸ್ಸಿನಾಗ ಹಿರಿಯರನ್ನ ಅಣಕಿಸಿದ್ರೆ ನಮಗ್ ವಯಸ್ಸಾಗಿನ ನಮ್ಮ ಮಕ್ಕಳು ನಮಗ ಅಣಕರಿಸ್ತಾವ,
ಹೌದು, ಅದ್ ಬಿಡುಗಡೆ ಇಲ್ಲ ಇಲ್ರಿ ಅದು.
ಅಣಕಸ್ಕೊಂತನ ಹೋಗುದಿಲ್ಲ.
ಅದಿರ್ಲಿ ಬಿಡು ಶಂಕರಪ್ಪ, ಯಾವ್ದೋ ಒಂದು ಮುದುಕಿ ಕರ್ಕೊಂಡ್ಬಂದು ಜೋಪಾನ ಮಾಡಕ್ ಹತ್ತಿ ಅಂತಲ್ಲ, ಅದ್ ಕೇಳಿ ನನ್ಗೆ ಬಹಳ ಖುಷಿ ಆಯ್ತಾ ಶಂಕರಪ್ಪ.
ಏ ಅದೇನ್ ದೊಡ್ಡ ಮಾತ್ರಿ ಸರ.
ಹೌದ್ರಿ ಸರ. ನೋಡ್ರಿ, ಪುಣ್ಯದ ಕೆಲಸ ಮಾಡೋರ್ ಬಾಳ ಮಂದಿ ಅದಾರಂತನ ಮಳೆರಾಯ ಬರಾಕತ್ಯಾನ, ಭೂಮಿ ಸುಖವಾಗಿ ಇರಾಕತ್ತೈತಿ, ಇದ್ದಟ್ರಾಗ ಅನ್ನ ಸಿಗಾಕತ್ತೈತಿ. ಇನ್ನೇನ್ರಿಪ್ಪ ಜಗತ್ತಿನಾಗ ಜನರ ನಡತಿ ಮಾತ್ರ ಕೆಟ್ಟಾಗೈತಂತಿನ್ನ.
ನೀ ಹೇಳೋದು ಬರೋಬ್ಬರಿ ಐತಿ ಸಂತೋಷ. ಜಗತ್ ಕೆಟ್ಟಿಲ್ಲ, ಜನತೆ ಕೆಟ್ಟೈತಿ. ಅದ ಸೂರ್ಯ ಅದ ಚಂದ್ರ ಅದ ಗಾಳಿ ಅದ ನೀರು, ಜಗತ್ ಹೆಂಗ್ ಕೆಟ್ಟೈತಪ್ಪ?
ಹೌದ್ ಸರ, ಜಗತ್ತು ಕೆಟ್ಟಿಲ್ಲ, ಜನರು ಕೆಟ್ಟಾರ.
ಇಲ್ಲ ಬಿಡ್ರಿ, ಯಾರ್ ಕೆಟ್ಟವ್ರು ಯಾರ್ ಒಳ್ಳೆಯವರು ಎಲ್ಲ ಇದನ್ನ ಲೆಕ್ಕ ಹಾಕಕ ಭಗವಂತ ಅಂತೂ ಅದಾನ. ಯಾಕ್ರೆ ಹಿರಿಯರ, ನಮಗ್ ಯಾಕೆ ಬೇಕು?
ಹೌದು ಹೌದು,
ನಮ್ಮ ನಮ್ಮ ಜೀವನದಾಗ ನಾವೊಬ್ರು ಒಳ್ಳೆಯವರಾಗಿರ್ಬೇಕಂತ. ನಾವೊಬ್ರು ಒಳ್ಳೆಯವರಾದ್ರ ಜಗತ್ತಿನಾಗ ಒಬ್ಬ ಕೆಟ್ಟವ್ರ ಸಂಖ್ಯೆ ಕಡಿಮೆ ಆಗತ್ತ.
ಹೌದ್ ಹೌದ್ ಹೌದು, ಇದು ಕರೆ ಬಿಡ್ರಿ.
ಹಂಗ ಪ್ರತಿಯೊಬ್ರು ತಿಳ್ಕೊಂಡು ಬಿಟ್ರ ಕೆಟ್ಟದ್ ಎಲ್ಲಿ ಇರ್ತೈತ್ರಿ ಹಿರಿಯರ?
ಹಾ
ನೀ ಹೇಳೋದು ಬರೋಬರ್ ಐತಿ ಸಂತೋಷ.
ಹಾ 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 ಶೇಖರಪ್ಪ ಮಾತಾಡ್ಕೊಂತ ನಿಂತ್ರ ಇಲ್ಲಿ ಹೊತ್ತಾಕತ್ತೆ.
ಹಾ ಹೌದು.
ಸರ್ ಬಂದಾರ, ಮೊಮ್ಮಗ ಬಂದಾರ, ಅವ್ರಿಗೆ ಅವಾಗ ಎಷ್ಟ್ ನಾಷ್ಟ ಮಾಡ್ಸೋರು, ಚಾ ಕೊಡು, ಕೆಲ್ಸಕ್ಕೆ ಹೋಗೋಣಲ್ಲ.
ಹಾ ಯಾರು ಬರಂತಾರ ಬರ್ರಿ ಹೋಗೋಣ.
ನಡ್ರಿ ಸರ.
ನೋಡ್ರಿ ಬಾ ಸಂತೋಷ.
ಬರ್ರಿ ಬರ್ರಿ.
ಆ ಮುದೋಡಿಗೆ ಇದನ್ನ ಹಾಕಿ ಕೊಡ್ಬೇಕು. ಇಂಥದ್ ಹಾಕಿ ಕೊಟ್ರ ಜಲ್ದಿ ಮನಿ ಬಿಟ್ಟು ಓಡ್ ಹೋಗ್ತಾಳ. ತಗೋರಿ ಊಟ ಮಾಡ್ರಿ. ಹೆಂಗೈತಿ ಊಟ?
ಚಲೋ ಐತವ್ವ, ಅಮೃತ ಇದ್ದಂಗೈತಿ.
ಆ ಅಮೃತ ಇದ್ದಂಗ ಐತಿ ಇದು?
ಹೌದವ್ವ.
ಏ ಎಷ್ಟರ ಸೋಗ್ ಮಾಡ್ತೀಯ, ಹಳಸಿದ್ದನ್ನ ಅದು.
ಇಲ್ಲವ್ವ, ಎಷ್ಟು ರುಚಿ ಐತಿ ಗೊತ್ತಾ?
ತಿನ್ನಂಗಾರ ಅದನ್ನ.
ಆಯ್ತವ್ವ.
ಊಟದ ಕುಂತಿಯ ಅಲ್ಲ, ನಾ ಎಲ್ಲಿ ನಾವು ಹಸು ಕುಡಿಲ್ಲ, ನಾವು ಮಾಡ್ತಾರೆ ಬರುವ
ಹ್ಞೂನಪ್ಪ, ರಾತ್ರಿಯಿಂದ ತಂದು ಕೊಟ್ಟಾರ.
ಯಾಕೆ ಅನ್ನ ಉಣ್ಣಕತ್ತಿಲ್ಲ? ರೊಟ್ಟಿ ಮಾಡಿಲ್ಲ ಗೀತಾ?
ಆ ಮಾಡೀನಿ, ಅನ್ನ ಅಷ್ಟ ಸಾಕಂದ್ರ ಅವ್ರು.
ರೊಟ್ಟಿ ಮಾಡಿಲ್ಲ ಅಲ್ಲ, ಬಿಸಿಲ ರೊಟ್ಟಿ ಕೊಡ್ಬೇಕು ಗೊತ್ತಾಗುತ್ತಾ?
ಕೊಡ್ತೀನಿ ಅಂದೆ ಬೇಡ ಅಂದ್ರ ನಿಮ್ ಕೈಯ ಬಯಸಕ್ ಹಂಗ್ ಮಾಡ್ತಾಳ ಹೆಣ್ಮಗಳು.
ಯಾರಾದ್ರೂ ಬಿಟ್ಟು ಬಿಡುದ? ಹೋಗು, ನನಗೂ ರೊಟ್ಟಿ ಬಾ. ಯವ್ವ, ಸಾಕು, ನನಗೊಂದು ಸಾಕಾಯ್ತು. ಭಾಳ ತಾಯಿ ಕೂತಿರೋದು. ಏನ್ ತಾವೇ? ಏನ್ ತಾವೇ? ಯವ್ವ, ಏನಿದು ಗೀತಾ? ಏ ಗೀತಾ,
ಬಂದೆ.
ಬಾಯ್.
ಏನಾತ್ರಿ?
ಈ ಇಂಥ ಅನ್ನ ನಮ್ಮ ತಾಯಿ ತಿನ್ಸಿಯಾ?
ಏನಾಗೈತ ಅದಕ್ಕ?
ಏನಾಗೈತಿ? ಏನು ಏನಾಗೈತಿ ಅನ್ನೋದು
ಆ ಅದು ಅದು ನಾನ್ ನೋಡಿಲ್ಲ, ಹಂಗ ತಂದ್ ಕೊಟ್ಟು ಬಿಟ್ಟೆ.
ನೋಡಿಲ್ಲ ನೀನು? ನೀನು ನಾ ಇಲ್ದಾಗ ಈ ತಾಯಿ ನಾ ಮನಿ ಬಿಟ್ಟು ಹೊರಗೆ ಹಾಕ್ಬೇಕಂತ ಕೊಟ್ಟಿ ಇಂಥ ಅನ್ನ.
ಅಮ್ಮರ, ಒಂದ್ ಹಲೋ ಕೊಡ್ರಿ.
ನಮಸ್ಕಾರ ಯಜಮಾನ್.
ನಮಸ್ಕಾರ ರೀ.
ತಾವು ಇದವ್ರನ್ರಿ?
ಹೌದು, ಇದಾವ್ರು. ನಿಮ್ದು ಯಾವ್ರು?
ನಮ್ದು ಗುತ್ತಲ್ಗಿರಿ ರೀ. ಇಲ್ಲೇ ಶೇಖರಪ್ಪರ ಅಂತ ಅದಾರಲ್ಲ, ಅವ್ರ ಮನಿ ಎಲ್ಲಿ ಬರ್ತೈತ್ರಿ ಇಲ್ಲೇ?
ಅದು ರೀ, ಏನ್ ಏನ್ರಿ, ನಮ್ ಬಾಳ್ ಪರಿಚಯ ಅದಾರ ಅವ್ರು. ಹಿಂಗ ಏನ್ ಒಳ್ಳಿದ್ರು ಅಲ್ಲಿ ಹೋಗಿ ಕೇಳಿದ್ರು ಹೇಳ್ತಾರ. ಯಾರು ಶೇಖರಪ್ಪರ ಮನೆಯಲ್ಲಿ ಐತಂದ್ರ ಯಾರು ಹೇಳ್ತಾರ.
ಓ ಇಲ್ಲೇರ, ಸೀದಾ ಹೋಗಿ ಲೆಫ್ಟಿಗೆ ಹೋದ ತಕ್ಷಣ ಬರುತ್ತಲ್ರಿ. Thanks ರೀ, ನಾನೇನ್ ಬರ್ತೀನ್ರಿ ಬರ್ತೀನ್ರಿ.
ಹೋಗ್ಲಿ ಬಿಡಪ್ಪ, ಅಷ್ಟಕ್ಕೆ ಯಾಕೆ ಸಿಟ್ಟಿಗಂತೆ? ಅನ್ನ ಪರಬ್ರಹ್ಮ ಅಂತ ಹೇಳ್ತಾರ, ಅದೇನ್ ಚಲೋ ಐತಿ, ಅದೇನು ಕೆಟ್ಟಿಲ್ಲ ಸಿಟ್ಟಿಗಂತಾರಪ್ಪ.
ಅದು ಬೇ ಇಂಥ ಅನ್ನ ಕೊಟ್ಟವ ಸೀಟ್ ಏನ್ ಮಾಡ ಅಂತೀಯಲ್ಲ ನೀನು?
ಇರ್ಲಿ ಬಿಡಪ್ಪ, ಅನ್ನಕ್ಕೆ ಹೆಸರು ಇಡಬಾರ್ದು.
ಹೌದು ಬೇ, ಅನ್ನಕ್ಕೆ ಹೆಸರು ಇಡಬಾರ್ದು. ಆಗ ಈಕಿ ಬೇಕಂತ ಇಂಥ ಕೊಟ್ಟವ ಹರಿಸಿದಮ್ಮ.
ಏನ ಅವಸರ ತಂದ್ಕೊಟ್ಟಾಗ ಯಾಕೆ ಸಿಟ್ಟಿಗಂತಿ?
ಅದು ಬೇ, ಇಂಥ ಅನ್ನ ಕೊಟ್ಟರೆ ಸಿಟಿಗೆ ಹೋಗೋಣ.
ಯಾರೇ ಶೇಖರಪ್ಪ ಮನಿ ಇದಾರ್ರಿ?
ಯಾರು? ಹಾ ಹೌದು ಬೇ. ಯಾರು ಗೊತ್ತಾಗಲಿಲ್ಲ.
ನಾನು ಹಾ, ನನ್ ಮಗ ಶ್ರೀಧರಪ್ಪ ಬಂದ್ಯಾ ಮಗ? ನನ್ ಹುಡುಕಿ ಆಡ್ಕೊಂತ ಕೇಳ್ಕೊಂತ ಬಂದಲ್ಲಪ್ಪ.
ಹೌದವ್ವ, ದಯವಿಟ್ಟು ನನ್ನ ತಪ್ಪು ಕ್ಷಮಿಸ್ಬಿಡವ್ವ.
ಇರ್ಲಿಯಪ್ಪ, ಇರ್ಲಿ, ಬಾ ಕುಂದ್ರ ಬಾ.
ಶ್ರೀಧರ ಅಂತೂ ಬಂದ್ಯಾ?
ಹೌದ್ರಿ, ನಾ ಬಾಳ ದೊಡ್ಡ ತಪ್ಪು ಮಾಡಿದ್ದೆ. ನಮ್ಮ ಅವ್ವನ್ನ ನಾ ಬಾಳ ಹುಡ್ಕ್ಯಾಡಿನ್ರಿ.
ಹೌದಪ್ಪ, ಎಲ್ಲಾರು ಕಳ್ಕೊಂಡಿಂದ ಹುಡುಕ್ಯಾಡವ್ರು. ಕಳ್ಕೊಳ್ಳೋಕ್ಕಿಂತ ಮೊದಲ ತಿಳ್ಕೊಬೇಕಿತ್ತಿದನ.
ತಪ್ಪಾಗೈತಲ್ಲಲ್ರಿ.
ಯಪ್ಪ ಹೋಗ್ಲಿ ಬಿಡಪ್ಪ. ನೋಡು, ನಡೆಯುವ ಮನುಷ್ಯ ಎಡುವುದು ಸಹಜನ. ಆದ್ರೂ ತಾಯಿ ಅಂತ ಹುಡುಕೊಂತ ಬಂದೆಲ್ಲಪ್ಪ, ಅಷ್ಟು ಸಾಕು ನೋಡ್ ನನಗೆ. ನೀ ಬರ್ತೀಯ ಅಂತ ನನಗ ನಂಬಿಕೆ ಇದ್ದ ಇತ್ತಪ್ಪ. ಹೋಗ್ಲಿ, ನಿನ್ ಏನ್ ಆರಾಮದಾಳ?
ಇನ್ನೆಲ್ಲಿ ಹೆಂಡ್ತೀವಿ ಅವ್ವ, ನಿನ್ ಕರಿಯಾಕ್ ಬರ್ತೀನಿ ಅಂದ ತಕ್ಷಣ ತವ್ರ ಮನಿಗ್ ಹೋಗ್ತೀನಿ ಅಂತ ಅಂದ್ಲಕಿ. ಹೋಗ ಅಂತ ಅಂತಂದ ಹೇಳಿ ಕಳಿಸಿ ಬಂದ್ಬಿಟ್ಟೆ. ನನಗ ನೀ ಇದ್ರ ಸಾಕು ಬೇ.
ಎಂಥ ತಪ್ಪು ಮಾಡಿದ್ಯೋ ತಮ್ಮ, ಹಂಗೆಲ್ಲ ಕಳಿಸ್ಬಾರ್ದಾಗಿತ್ತು. ದೊಡ್ಡ ತಪ್ಪು ಮಾಡಿಬಿಟ್ಟೆ ನೀನು.
ಎಲ್ಲಾರ ಮನೆಯೊಳಗೂ ಇದ ಹಣೆ ಬಾರ. ತಾಯಿಗಳು ಇದ್ರೆ ಅವ್ರಿಗೆ ಏನಾಗ್ತೈತೋ ಏನೋ ಒಂದೂ ತಿಳಿಯಂಗಿಲ್ಲ.
ಬ್ಯಾಸ್ರಪ್ಪ, ಈಗಿನ ಮಂದಿಗೆ ಹಳೆ ಮಂದಿನ ಸೇವಾ ಮಾಡೋದಂದ್ರ ತುಂಬಾ ಬ್ಯಾಸರ. ನಾವು ಸಹಿಸ್ಕೊಂಡು ಹೋಗ್ಬೇಕು.
ಆದ್ ಬಿಡವ, ನಿನ್ನಂತ ಸಹಜ ಗುಣ ಎಲ್ಲರಿಗೂ ಸಿಗುದು ಬಿಡು.
ಅದಕ್ಕರಿ ನಾ ನಮ್ಮ ಅವ್ವನ್ ಹುಡ್ಕೊಂಡ್ ಬಂದಿದ್ದು. ದಯವಿಟ್ಟು ಬೇಜಾರ್ ಮಾಡ್ಕೋಬೇಡ್ರಿ, ನಮ್ಮ ಅವ್ವನ ನನ್ ಜೊತೆ ಕಳಿಸ್ಕೊಟ್ಬಿಡ್ರಿ.
ಹೆಂಗ್ ಕಳ್ಸುದಪ್ಪ? ನೀನು ಬಂದಿ ಅನ್ನೋ ಒಂದು ಖುಷಿ ಆದ್ರ ನಮ್ಮವ್ವ ನಾನು ಬಿಟ್ಟು ಹೋಗ್ತಾಳ ಅನ್ನೋ ಸಂಕಟ ನನಗಾಕೈತಿ.
ನೋಡಪ್ಪ, ಇವರು ಬಹಳ ಒಳ್ಳೆಯವರು. ದೇವಸ್ಥಾನದಿಂದ ಕರ್ಕೊಂಡ್ ಬಂದು ನನ್ನ ತಾಯಿಗಿಂತ ಹೆಚ್ಚಾಗಿ ಜೋಪಾನ ಮಾಡಿದ್ರಪ್ಪ. ಇವನು ನಿಮ್ಮ ಅಣ್ಣನ್ ಸರ ಅಂತ ತಿಳ್ಕೊಂಬಿಡು.
ಹೌದವ್ವ, ನಾನ ನಿನ್ನ ಹೊಟ್ಟೆ ಹುಟ್ಟಿ ದೊಡ್ಡ ತಪ್ಪು ಮಾಡಿದೆ. ಅವ್ರು ಯಾರು ಏನು ಗೊತ್ತಿಲ್ಲ, ನಿಮ್ಮ ಹೊಟ್ಟೆ ಹುಟ್ಲಾರ್ದ ಈ ನಮನಿ ಎಲ್ಲ ನಿಮ್ಮನ್ನು ನೋಡ್ಕೊಂಡಾರ. ನಾನ ತಪ್ಪು ಮಾಡಿದ್ನವ್ವ, ದಯವಿಟ್ಟು ನನ್ನ ಕ್ಷಮಿಸ.
ಇರ್ಲಿ ಬಿಡಪ್ಪ, ಅದೊಂದ್ ಕೆಟ್ಟ ಗಳಿಗೆ. ಏನ್ ಆಗ್ಬೇಕದು ಹಾಗೆ ಹೋಗ್ಬೇಕಲ್ಲ.
ಈಗೂ ಏನೂ ಆಗಿಲ್ಲ ತಮ್ಮ, ನನಗೂ ಅಂತಂದ್ರೆ ಯಾರು ಇಲ್ಲ. ಈಗ ನೀನು ನನಗೊಬ್ಬ ತಮ್ಮ ಸಿಕ್ಕಂಗಾತು. ನೀನು ಎಲ್ಲಿ ಹೋಗುದು ಬೇಡ. ಈಗ ನಿನ್ ಹೆಂಡತಿನ ನಾ ಕರ್ಕೊಂಡ್ಬಂದು ಸುದ್ದಿ ಮಾಡ್ತೀನಿ. ನೀನು ಇದ ಮನಾಗಿರು, ಒಟ್ಟು ಕೂಡಿ ಚಂದ ನಕ್ಕೊಂತ ಇದ ಮನಾಗ ಕಾಲ ಕೊಡುದು.
ಹಂಗ ಬ್ಯಾಡ್ರಿ, ನಮ್ಮ ಅವ್ವನ್ ಕರ್ಕೊಂಡ್ ನಾ ನಮ್ಮೂರಿಗೆ ಹೋಗ್ತೀನಿ.
ನನಗ ರೀ ಅನಬೇಡ, ನೀ ನನಗ ಅಣ್ಣ ಅಂತ ಕರಿತಿಲ್ಲ ಮೊದಲು ಅದನ್ನ ಹೇಳು.
ಕರಿತೇನ್ರಿ, ನಾ ನಿಮಗ ಅಣ್ಣ ಅಂತಾನ ಕರಿತೀನಿ. ಆದ್ರ ದಯವಿಟ್ಟು ನಮ್ ತಾಯಿನ ಕರ್ಕೊಂಡ್ ನಾ ಊರ್ಗ್ ಹೋಗ್ತೀನಿ, ನನ್ ಜೊತೆ ಕಳಿಸ್ಕೊಟ್ಬಿಡ್ರಿ ಅಪ್ಪ.
ಯವ್ವ, ಈಗ ನೀನೇ ಹೇಳು, ಆ ಮಗ ಬಂದ ಅಂತೇಳಿ ಈ ಮಗನ ಬಿಟ್ಟು ಹೋಗ್ತೀಯ?
ಅಯ್ಯಯ್ಯೋ, ಯಾಕ್ರಪ್ಪ ಹಂಗಂತೀರಿ? ಯಾವ್ದನ್ನ ಪಡ್ಕೋಬೇಕು ಯಾವ್ದನ್ನ ಕಳ್ಕೋಬೇಕು ಅನ್ನೋದು ಒಂದೇ ತಿಳಿಲಾರ್ದಂಗಾಗೈತಿ ನನಗ. ನೀವಿಬ್ರು ಮಕ್ಕಳ ಕಂದ.
ಹಂಗ್ರ ಹಿರೇ ಮಗ ಹೇಳ್ದಂಗ ಕೇಳ್ತಿಲ್ಲವ?
ಕೇಳ್ತೀರ ತಮ್ಮ.
ತಡಿಯವ, ಮೊದಲ ಆ ತಮ್ಮನ ಗಟ್ಟಿ ಮಾಡ್ತೀನಿ. ತಮ್ಮ, ನಾ ಹೇಳಿದ ಮಾತು ನೀ ಕೇಳ್ತಿಲ್ಲ?
ಕೇಳ್ತೀನಣ್ಣ.
ತಮ್ಮ, ಅಣ್ಣ ಅಂದಲ್ಲ, ನನಗೆ ಚರಿಗೆ ಹಾಲು ಕೊಡದಂತ ಖುಷಿ ಆತು. ಇರ್ಲಪ್ಪ, ಇನ್ನು ಮ್ಯಾಗಿದ್ರೆ ಎಲ್ಲಾರು ಇದ ಮನಾಗಿರುನು. ಗೀತಾ, ಏ ಗೀತಾ,
ಬಂದೇರಿ. ಏನ್ರಿ ಕರೆದ್ರಲ್ಲ? ಇವ್ರ ಯಾರ್ರಿ?
ಇವ್ರ ಇವ್ರು ನಮ್ಮ ತಮ್ಮ.
ಹಾ, ನಿಮ್ ತಮ್ಮ?
ಹೌದವ್ವ, ನನ್ನ ಮಗ. ನಾನು ಹೇಳಿದ್ದಿಲ್ಲ, ಒಂದಿಲ್ಲ ಒಂದು ದಿವಸ ನನ್ನ ಮಗ ನನ್ನ ಕರ್ಯಾಕ್ ಬರ್ತಾನು ಅಂತ.
ಹಾ ಹಾ,
ಅಂತೂ ಬಂದ ಬಿಟ್ ನೋಡುವ.
ಹೌದಾ? ಹಾಗಾದ್ರೆ ಊರ್ ಕರ್ಕೊಂಡ್ ಹೋಗ್ತಾನ ನಿಮ್ ಮಗ?
ಇಲ್ಲ, ನಮ್ಮವ್ವ ನಾನು ಬಿಟ್ಟು ಊರಿಗೆ ಹೋಗುವ. ಇನ್ ಏನಾರ ಹೋಗ್ಬೇಕಾಗುದಿತ್ತ ನೀನೇ ಹೋಗ್ಬೇಕು.
ಅಂದ್ರೆ ಏನ್ರಿ ನೀವ್ ಹೇಳೋದು?
ಹೇಳುದು ಕೇಳುದು ಏನೂ ಇಲ್ಲ. ಈಗ ನಮ್ ತಮ್ಮೊಬ್ಬ ಸಿಕ್ಕ. ಈಗ ನಮ್ಮವ್ವ ನಮ್ ತಮ್ಮ ನಾನು ಕೂಡಿ ಇಲ್ಲಿ ಇರ್ತೀವಿ. ಏನೇ ನಮ್ ಜೋಡಿ ಇರು ಮನಸ್ಸಿತ್ತಲ್ಲ ಸದಾ ಇರು, ಇಲ್ಲ ಅಂದ್ರೆ ಗಂಟು ಮಟ್ಟಿ ಕಟ್ಕೊಂಡು ರೈಟ್.
ಅಯ್ಯಯ್ಯೋ, ಅಷ್ಟು ಕಠೋರವಾಗಿ ಮಾತಾಡ್ಬೇಡಪ್ಪ. ಆಕೆಗೆ ನೋವು ಕೊಟ್ಟು ಆಕೆಗೆ ಬೇಜಾರು ಕೊಟ್ಟು ನಾವಿಲ್ಲಿ ಇರೋದು ಚಲೋ ಅಲ್ಲ. ಸುಮ್ನ ನಾವು ನಮ್ಮ ಊರಿಗೆ ಹೋಗ್ಬಿಡ್ತೀವಪ್ಪ.
ಹೌದಣ್ಣ, ಇಲ್ಲಿನೂ ಹಿಂಗ ಸಮಸ್ಯೆ ಐತಂದ ಮ್ಯಾಗ ನಮ್ಮ ಅವ್ವನ್ ಕರ್ಕೊಂಡ್ ನಾ ನಮ್ಮ ಊರ್ಗ್ ಹೋಗ್ಬಿಡ್ತೀನಿ.
ಸಮಸ್ಯೆ ಯಾರ ಮನೆಗೆ ಇರುತ್ತಮ್ಮ? ಎಲ್ಲಾರ ಮನೆಗೆ ಸಮಸ್ಯೆ ಇರ್ತೈತಿ. ಆದ್ರ ಅದ್ರ ಬಗ್ಗೆ ಹರ್ಸ್ಕೊಂಡು ಹೋಗ್ಬೇಕು ನಾವು.
ಆಯ್ತಣ್ಣ, ನೀ ಹೆಂಗ್ ಹೇಳ್ತೀವಿ ಹಂಗ್ ಕೇಳ್ತೀನಿ. ಅದೇನ್ ಬಗೆಹರಿಸ್ತೀವೋ ಬಗೆಹರಿಸಿ.
ಎಲ್ಲ ಹೊಂದಿಸ್ತೀನಿ ಸುಮ್ಮರು. ನೋಡಿ ಗೀತಾ, ಈಗ ಒಂದು ಕುಟುಂಬ ಸಿಕ್ಕಂಗಾಗೈತಿ. ದೊಡ್ಡ ಕುಟುಂಬ ಆಗತ್ತ ನಮ್ದು. ತಮ್ಮ ಹೋಗೋಣ ಅವ್ನು ಹೋಗೋಣ, ಕೂಡಿ ಮಾಡಿದ್ರೆ ಸ್ವರ್ಗ ಸುಖ ಅಂತ. ಇದನ್ನೆಲ್ಲಾ ತಿಳ್ಕೊಂಡು ನೀ ಶುದ್ಧಾಗಿ ನಡುತ್ತಂದ್ರ ಇರು, ಇಲ್ಲ ಅಂದ್ರೆ ಮುಂದೆ ನೀ ಏನ್ ಹೇಳ್ತಿ ನನಗೆ ಹೇಳು.
ಆಯ್ತು, ನನಗೂ ಅರಿವಾಯ್ತು. ಇನ್ಮೇಲೆ ನೀವ್ ಹೆಂಗ್ ಹೇಳ್ತೀರೋ ಹಂಗ ತಿಳ್ಕೊಂಡ್ ಹೋಗ್ತೀನಿ.
ಆಯ್ತಲ್ವ, ಈಗ ಎಲ್ಲಾ ಸುದ್ದಾತು. ಆಯ್ತು, ತನ್ನ ತಪ್ಪು ಹೋಗ್ಕೊಂಡು ಎಲ್ಲ ಹೊಂದಾಣಿಕೆ ಹೋಗೋಣ ಅಂತಂದು. ಇನ್ನ ತಮ್ಮ ಬಂದಾನ, ಅವ ಯಾವಾಗ ಊಟ ಮಾಡ್ಯಾನ ಏನೋ. ಎಲ್ಲಾರು ಕೂಡ ಊಟ ಮಾಡಿ ನಡಿ, ಸತ್ ಮಾಡಿ ಎಲ್ಲ ಊಟಕ್ಕೆ.
ಆಯ್ತು ಬರ್ರಿ, ಎಲ್ಲರೂ ಕೂಡ ಊಟ ಬಾಣ, ಊಟ ಮಾಡ್ಬಾ.
ಬಾ ಬಾ ತಮ್ಮ, ಹೋಗೋಣ ಬಾ ಬಾ.